ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಇವತ್ತಿನ ರೆಸಿಪಿ ಕೊಬ್ಬರಿ ಕಡುಬು. ನಾನು ಆಲ್ರೆಡಿ ಒಂದು ಕೊಬ್ಬರಿ ಕರ್ಚಿಕಾಯಿದು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಇದು ಅದೇ ಥರನೇ ಕೊಬ್ಬರಿ ಕಡುಬು. ತುಂಬ ಸಿಂಪಲ್ಲಾಗಿ, ತುಂಬ ಈಸಿಯಾಗಿ ಕೊಬ್ಬರಿ ಕಡುಬು ಹೇಗೆ ಮಾಡೋದು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲಿಗೆ ಅರ್ಧ ಕೆ ಜಿ ಆಗುವಷ್ಟು ಒಣ ಕೊಬ್ಬರಿ ತೊಗೋಬೇಕು. ಕೊಬ್ಬರಿನ ತುರಿಯೋ ಮಣಿಯಿಂದ ತುರಿಬೇಕು. ನೋಡಿ, ಎಲ್ಲ ಕೊಬ್ಬರಿನೂ ಒಂದೇ ಥರ ತುರಿಬೇಕು. ಇವಾಗ ಎಲ್ಲ ಕೊಬ್ಬರಿನೂ ತುರಿದಾಯಿತು. ಅರ್ಧ ಕೆ ಜಿ ಕೊಬ್ಬರಿಗೆ ಅರ್ಧ ಕೆ ಜಿ ಬೆಲ್ಲ ತಗೋಬೇಕು. ಸ್ವೀಟು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವೀಟ್ ಬೇಡ ಅನ್ನೋರು ಸ್ವಲ್ಪ ಕಡಿಮೆ ಹಾಕೋಬೋದು. ಬೆಲ್ಲನ ಸಣ್ಣಕ್ಕೆ ಜಜ್ಕೊಂಡ್ಬಿಟ್ಟು ಒಂದು ಪಾತ್ರೆಯಲ್ಲಿ ಇಟ್ಕೋಬೇಕು. ನೋಡಿ, ಆವಾಗಲೇ ಕೊಬ್ಬರಿ ಏನು ತುರ್ಕೊಂಡಿತ್ತಲ್ಲ, ಆ ಬೆಲ್ಲನೂ ಕೂಡ ಕೊಬ್ಬರಿಯಲ್ಲಿ ಹಾಕ್ಕೊಂಡು ಕಲಿಸ್ಕೋಬೇಕು ಇವಾಗ. ನೋಡಿ, ಹಾಗೆ ಕೈಯಿಂದನೇ ಕಲಿಸ್ಕೊಂಡ್ಬಿಡ್ಬೇಕು. ಇದನ್ನೇನು ರುಬ್ಬಬೇಕಂತೇನಿಲ್ಲ, ಹಾಗೆ ಕೈಯಿಂದನೇ ನೀಟಾಗಿ ಕಲಿಸ್ಕೊಂಡ್ಬಿಡ್ಬೇಕು. ನೋಡಿ, ಕೊಬ್ಬರಿ ಬೆಲ್ಲ ನೀಟಾಗಿ ಕಲ್ತ್ಕೋಬೇಕು, ಆ ಥರ ಕಲಿಸ್ಕೋಬೇಕು. ನೋಡಿ, ಕೊಬ್ಬರಿ ಕಡುಬು ಮಾಡೋಕ್ಕೆ ಕೊಬ್ಬರಿ ಹೂರಣ ರೆಡಿ ಆಯಿತು. ಇವಾಗ ಹಿಟ್ಟು ಕಲಿಸ್ಕೋಬೇಕು. ಇಲ್ಲಿ ಕಾಲು ಕೆ ಜಿ ಆಗುವಷ್ಟು ಗೋಧಿ ಹಿಟ್ಟು ಕಲಿಸ್ಕೊತಾ ಇದೆ. ನೀವು ಬೇಕಾದರೆ ಗೋಧಿ ಹಿಟ್ಟು ಬದಲು ಮೈದಾ ಹಿಟ್ಟು ಕೂಡ ಹಾಕೋಬೋದು. ನೋಡಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದು ಕೂಡ ಕೊಬ್ಬರಿ ಕಡುಬು ಮಾಡೋದ್ರಿಂದ ಹಿಟ್ಟು ಗಟ್ಟಿಯಾಗಿರಬೇಕು. ತೆಳುವಾದರೆ ಕಡುಬು ಮಾಡೋಕ್ಕೆ ಬರಲ್ಲ. ಅದಕ್ಕೆ ಸ್ವಲ್ಪ ಹಿಟ್ಟು ಗಟ್ಟಿಯಾಗಿಯೇ ಕಲಿಸ್ಕೊಳ್ಳಿ. ನೋಡಿ, ನಮ್ಮ ಮನೆಯಲ್ಲಿ ಒಂದು ಚಿಕ್ಕ ಬೆಕ್ಕಿನ ಮರಿ ಇದೆ. ಅದು ಹೆಂಗೆ ಆಟ ಆಡ್ತಾ ಇದೆ ನೋಡಿ. ನಮ್ಮ ಅತ್ತೆ ಹಿಟ್ಟು ಕಲಿಸ್ತಾ ಇದ್ದಾರೆ. ನೋಡಿ, ಬೆಕ್ಕು ಯಾವ ಥರ ನೋಡ್ತಾ ಇದೆ ಅಂತ. ನೋಡಿ, ಅದನ್ನೇ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ನೀಟಾಗಿ ಕಲಿಸ್ಕೋಬೇಕು. ನೋಡಿ, ಹಿಟ್ಟು ರೆಡಿ ಆಯಿತು.
ಇವಾಗ ದೊಡ್ಡ ದೊಡ್ಡದಾಗಿ ಉಳ್ಳಿ ಕಟ್ಕೊತಾ ಇದ್ದಾರೆ ನೋಡಿ. ಇದು ಕೂಡ ಕೊಬ್ಬರಿ ಕಡುಬು ಏನು ಮಾಡ್ಕೊಂಡಿದ್ವಲ್ಲ ಅದೇ ಥರನೇ ಮೊದಲಿಗೆ ಚಪಾತಿ ಲಟ್ಟಿಸ್ಕೊಂಡು ಆಮೇಲೆ ಕೊಬ್ಬರಿ ಕಡುಬು ಮಾಡ್ಕೋಬೇಕು. ನೋಡಿ, ಒಂದು ಉಳ್ಳೆ ತಗೋಬೇಕು, ಅದಕ್ಕೆ ಸ್ವಲ್ಪ ಒಣ ಹಿಟ್ಟು ಹಚ್ಕೊಂಡು ಚಪಾತಿ ಥರ ಲಟ್ಟಿಸ್ಬೇಕು. ನೋಡಿ, ಚಪಾತಿ ರೆಡಿ ಆಯಿತು. ನೋಡಿ, ಗ್ಲಾಸಿಂದ ಕಟ್ ಮಾಡ್ಕೊತಾ ಇದ್ದಾರೆ. ಈ ಥರ ಮಾಡೋದ್ರಿಂದ ತುಂಬ ಬೇಗನೆ ಮಾಡ್ಕೋಬೋದು. ನೋಡಿ, ವೇಸ್ಟ್ ಹಿಟ್ಟೆಲ್ಲ ಇರುತ್ತಲ್ಲ, ಅದನ್ನ ತೆಗೆದುಬಿಟ್ಟು ನೆಕ್ಸ್ಟ್ ಉಳ್ಳಿಯಲ್ಲಿ ಹಾಕ್ಕೊಂಡು ಮಾಡ್ಕೋಬೇಕು. ನೋಡಿ, ಇದರಲ್ಲೂ ಕೂಡ ಎಂಟು ಕಡುಬಾಗಿದೆ. ನೋಡಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹೂರಣ ತುಂಬ್ಕೋಬೇಕು ಕೊಬ್ಬರಿದು. ನೋಡಿ, ಈ ಥರ ತುಂಬ್ಕೋಬೇಕು. ಕೊಬ್ಬರಿ ಪುಡಿ ಆಗಿರೋದ್ರಿಂದ ಚಿಕ್ಕ ಎಲೆಯಲ್ಲಿ ತುಂಬೋಕ್ಕಾಗಲಿಲ್ಲ, ಅದಕ್ಕೆ ಮತ್ತೆ ದೊಡ್ಡದಾಗಿ ಎಲೆ ಮಾಡಿಕೊಂಡು ತುಂಬಿ ಮಾಡ್ತಾಯಿದ್ದಾರೆ. ನೋಡಿ, ಕಡುಬೆಲ್ಲ ರೆಡಿ ಆಯಿತು. ನೋಡಿ, ಸ್ವಲ್ಪ ಈ ಕಡುಬು ದೊಡ್ಡ ದೊಡ್ಡದಾಗಿ ಮಾಡಿದ್ದಾರೆ. ಇವಾಗ ಸ್ಟೋವ್ ಆನ್ ಮಾಡಿಕೊಂಡು ಮತ್ತೆ ಹಂಚಿಟ್ಕೊಂಡಿದ್ದಾರೆ, ಅದರಲ್ಲಿ ಎಣ್ಣೆ ಹಾಕ್ಕೊಂಡಿದ್ದಾರೆ. ಎಣ್ಣೆ ಬಿಸಿ ಆದಮೇಲೆ ಒಂದೊಂದೇ ಕಡುಬು ಎಣ್ಣೆ ಒಳಗಡೆ ಹಾಕ್ಕೊಂಡು ಕರಿತಾ ಇದ್ದಾರೆ ನೋಡಿ. ನೋಡಿ, ಇದನ್ನು ಕೂಡ ತಿರುಗಿಸಾಕೊಂಡು ಎರಡು ಕಡೆ ಚೆನ್ನಾಗಿ ಕರಿಬೇಕು.
ಸ್ವಲ್ಪ ಕೆಂಪಗಾಗೋವರೆಗೂ ಕರಿಬೇಕು ಈ ಕಡುಬನ್ನು ಕೂಡ. ನೋಡಿ, ಇಷ್ಟು ಕೆಂಪಗಾದರೆ ಸಾಕು. ಇವಾಗ ಕಡುಬು ರೆಡಿ ಆಯಿತು. ಅದನ್ನ ಒಂದು ತಟ್ಟೆಯಲ್ಲಿ ತೆಗಿತಾ ಇದ್ದಾರೆ ನೋಡಿ. ಅದೇ ಥರ ಮತ್ತೆ ಎರಡನೇ ಸಾರಿ ಹಾಕ್ತಾಯಿದ್ದಾರೆ ಕಡುಬು ನೋಡಿ. ಅದನ್ನು ಕೂಡ ತಿರುಗಿಸಾಕೊಂಡು ನೀಟಾಗಿ ಕರಿತಾ ಇದ್ದಾರೆ. ತಿರುಗಿಸಾಕೊಂಡು ಎರಡು ಕಡೆ ಚೆನ್ನಾಗಿ ಕರಿಬೇಕು ನೋಡಿ. ಅದು ಕೂಡ ರೆಡಿ ಆಯಿತು. ಅದನ್ನು ತಟ್ಟೆಯಲ್ಲಿ ತೆಗಿತಾ ಇದ್ದಾರೆ ನೋಡಿ. ಅದೇ ಥರ ಎಲ್ಲ ಕರ್ಚಿಕಾಯಿನೂ ನೀಟಾಗಿ ಕರಿಬೇಕು. ಇವಾಗ ಕರ್ಚಿಕಾಯಿ ರೆಡಿ ಆಯ್ತು ನೋಡಿ. ಈ ಕೊಬ್ಬರಿ ಕಡುಬು ಕೂಡ ತಿನ್ನೋಕ್ಕೆ ತುಂಬ ರುಚಿಯಾಗಿರುತ್ತೆ. ಇದನ್ನು ಕೂಡ ನೀವು ಎರಡು ದಿನ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಕೊಬ್ಬರಿ ಕಡುಬು ನಿಮ್ಮ ಮನೆಯಲ್ಲಿ ಒಂದು ಸರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. Thank you.